Hi, good morning, welcome back to channel. ಇವತ್ತಿನ ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಕಿಚನನ್ನು ಡೀಪ್ ಕ್ಲೀನ್ ಮಾಡೋಣ ಅಂತ ಹೊರಟಿದ್ದೀವಿ. ದೀಪಕ್ ಅವ್ರ ಹತ್ರ ಕೂಡ ಬನ್ನಿ ಹೆಲ್ಪ್ ಮಾಡಿ ಅಂತ ಹೇಳಿದೆ. ಸೊ ಇಬ್ಬರು ಸೇರಿ ಕಿಚನ್ನ ಡೀಪ್ ಕ್ಲೀನ್ ಮಾಡ್ತಾ ಇದ್ವಿ. ಮೇಲ್ಗಡೆ ಎಲ್ಲ ಫುಲ್ ಧೂಳಾಗ್ಬಿಟ್ಟಿತ್ತು. ಸುಮಾರು ದಿನ ಇತ್ತು ಕ್ಲೀನ್ ಮಾಡ್ದೇನೆ, ಡೀಪ್ ಕ್ಲೀನ್ ಮಾಡ್ದೇನೆ. ಸೊ ಇವಾಗ ಬೇಗ ಬೇಗನೆ ಎಲ್ಲ ತೆಗೆದಿಟ್ಕೊಂಡು ಮೇಲೆ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಂಡು, ಎಲ್ಲ ಬೇಡದೇ ಇರೋದೆಲ್ಲ ಸಿಕ್ಕಾಪಟ್ಟೆ ಇದೆ. ಒಂದಷ್ಟು ಪಾತ್ರೆ ಅದು ಇದು ಹೊಳ್ಕೊಂಡು ಅದನ್ನೆಲ್ಲ ಡಿಕ್ಲಟ್ರಿಂಗ್ ಮಾಡೋಣ ಅಂತ ಎಲ್ಲ ತೆಗಿರಿ ತೆಗಿರಿ ಅಂತ ಎಲ್ಲ ತೆಗೆಸ್ತಾ ಇದ್ದೀನಿ. ಇನ್ನೇನು ಎಲ್ಲ ಬೇಡ ಅಂತ ತೆಗೆದಿಡೋಣ ಅನ್ನೋ ಟೈಮಿಗೆ ಅದೊಂದು ಬೇಕು ಇದೊಂದು ಬೇಕು ಅಂತ ಆಮೇಲೆ ಎಲ್ಲ ಸೇರಿಸ್ಕೋತಾ ಹೋಗ್ತೀವಿ. ಒಂಥರ ಗೋಡನ್ ಥರ ಆಗಿಬಿಡತ್ತೆ. ವಸ್ತುಗಳು ಕಡಿಮೆ ಇದ್ದಷ್ಟು ಕ್ಲೀನಿಂಗ್ ಕೂಡ ಬೇಗ ಬೇಗನೆ ಮಾಡ್ಕೋಬೋದು ಅಥವಾ ಟೈಮ್ ಸೇವ್ ಕೂಡ ಆಗುತ್ತೆ. ಇದು ಜಾಸ್ತಿ ಐಟಮ್ಸ್ ಎಲ್ಲ ಇಟ್ಕೋತಾ ಹೋದಾಗೆ ನಮ್ಮ ಕ್ಲೀನಿಂಗ್ ಮಾಡೋದು ಕಷ್ಟ, ಹಾಗೆ ನೋಡೋಕ್ಕೂ ಕೂಡ ಚೆನ್ನಾಗಿ ಕಾಣಿಸಲ್ಲ. ಯುಕ್ತ ಕೂಡ ನೋಡಿ ಹೆಲ್ಪ್ ಮಾಡ್ತೀನಿ ಅಂತ ಬಂದು ಎಲ್ಲ ಇಡ್ತಾ ಇದ್ದಾಳೆ. ನಾನು ಗ್ರೋಸರೀಸ್ ಬಾಟ್ಲೆಲ್ಲ ಒಂದಷ್ಟು ಖಾಲಿಯಾಗಿರೋದೆಲ್ಲ ರೀಫಿಲ್ ಮಾಡಿಬಿಟ್ಟು ಒರೆಸಿ ಕೊಡ್ತಾ ಇದ್ದೆ, ಎಲ್ಲ ಇಟ್ಟರು. ಇವಾಗ ಕಬೋರ್ಡು ಮತ್ತು ಗ್ಲಾಸ್ ಕಬಟೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಅಲ್ಲಿ ಒಂದಷ್ಟು ಗಿಫ್ಟ್ ಬಂದಿರೋ ಐಟಮ್ಸು, ಆಮೇಲೆ ಅಲ್ಲೇ ಮಧ್ಯ ಇದು ಬೇರೆ ಚೆಲ್ಲೋಯ್ತು ಉದ್ದಿನ ಬೇಳೆ, ಅದನ್ನು ಕೂಡ ಎತ್ತಿಟ್ಟಿದ್ದಾಯಿತು. ಗ್ಲಾಸಸ್ಸು, ಟೀ ಕಪ್ಸು ಅದನ್ನೆಲ್ಲ ಒಂದು ಬದಿ ಜೋಡಿಸಿಟ್ಕೊಂಡಿದ್ದೀವಿ. ಇವಾಗ ಪಾತ್ರೆ ಸ್ಟ್ಯಾಂಡ್ ಕೂಡ ಎಲ್ಲ ತೆಗೆದು ಕ್ಲೀನ್ ಮಾಡ್ತಾಯಿದ್ವಿ. ಆಮೇಲೆ ಪ್ಲೈವುಡಿಂದ ಮಾಡಿಸಿರ್ತೀವಲ್ಲ, ಅದಂತೂ ಚೆನ್ನಾಗಿರೋ ಕ್ವಾಲಿಟಿ ಯೂಸ್ ಮಾಡಿಲ್ಲ ಅಂದರೆ ಒಂದು ಎರಡು ಮೂರು ವರ್ಷಕ್ಕೆ ಹಾಳಾಗಿಬಿಡತ್ತೆ. ಇವಾಗ ಒಂದು ಏಳು ವರ್ಷ ಆಗಿರ್ಬೋದು, ಎಲ್ಲ ಹಾಳಾಗ್ತಾ ಬಂದಿದೆ. ಎಲ್ಲ ಪಾತ್ರೆ ತೊಳೆಯಲೆಲ್ಲ ಸಿಂಕ್ ನೀರೆಲ್ಲ ಕೆಳಗೆ ಬೀಳುತ್ತೆ, ಎಲ್ಲ ಡ್ಯಾಮೇಜ್ ಆಗಿದೆ. ಆಮೇಲೆ ಒಂದಷ್ಟು ಜಿರಳೆ ಗಿರ್ಲೆ ಎಲ್ಲ ಆಗಿತ್ತು, ಅದಕ್ಕೆ ಎಲ್ಲ ಹೊಡಿತಾ ಇದ್ದೀವಿ. ಆಲ್ಮೋಸ್ಟು ಟೂ ತ್ರೀ ಅವರ್ಸ್ ಬೇಕಾಗಿದೆ ಕ್ಲೀನ್ ಮಾಡೋಕ್ಕೆ. ಏನೇನೆಲ್ಲ ಕ್ಲೀನ್ ಮಾಡಿದ್ವಿ, ಆಮೇಲೆ ಹೇಗೆ ಕಾಣಿಸುತ್ತೆ ಅಂತ ನೋಡ್ತಾ ಹೋಗೋಣ ಬನ್ನಿ.
ಫೈನಲಿ ಎಲ್ಲ ಕಡೆ ಗುಡಿಸಿ ಒರೆಸಿ ತೊಳೆದು ಬಳಿದು ಎಲ್ಲ ಮಾಡಿದ್ದಾಯಿತು. ಇವಾಗ ಒಂದಷ್ಟು ಪಾತ್ರೆನೆಲ್ಲ ತೆಗೆದಿಟ್ಟಿದ್ದೀನಿ, ಅದನ್ನು ಕೂಡ ಜೋಡಿಸಿಡೋದಿದೆ, ಅದನ್ನು ನೆಕ್ಸ್ಟ್ ಡೇ ಮಾಡೋಣ ಅಂತ ಹಾಗೆ ಒಂದು ಕಡೆ ತೆಗೆದಿಟ್ಟಿದ್ದೀನಿ ಅಷ್ಟು. ಇನ್ನೊಮ್ಮೆ ಮತ್ತೆ ಎಲ್ಲ ಸೆಟ್ ಮಾಡಿ ಇಡಬೇಕು. ಬರೀ ಒಂದು ಕಿಚನ್ ಕ್ಲೀನ್ ಮಾಡೋಕ್ಕೆ ಸುಮಾರು ಒಂದು ಮೂರು ನಾಲ್ಕು ತಾಸೇ ಬೇಕಾಗೋಯ್ತೇನೋ. ಒಂದು ಸಿಕ್ಕಾಪಟ್ಟೆ ಐಟಮ್ಸ್ ಇತ್ತಲ್ಲ, ಮೇಲ್ಗಡೆಯಿಂದೆಲ್ಲ ತೆಗೆದಿದ್ವಿ. ಆಮೇಲೆ ಸ್ನಾನ ಎಲ್ಲ ಮುಗಿಸಿ ಇವಾಗ ದೋಸೆ ಮಾಡ್ಕೊಂಡು ತಿನ್ನೋಣ ಅಂತ ಹೊರಟಿದ್ದೀವಿ. ಸಿಕ್ಕಾಪಟ್ಟೆ ಹಸಿವಾಗ್ಬಿಟ್ಟಿದ್ದು, ಆಗಲೇ ನಾಲ್ಕು ಗಂಟೆ ಆಗಿತ್ತು. ಮಧ್ಯಾಹ್ನ ಊಟ ಮಧ್ಯದಲ್ಲೇ ಮುಗಿಸ್ಕೊಂಡ್ವಿ. ಬಿಸಿ ಬಿಸಿ ಚಹಾ ಕಾಫಿ ಎಲ್ಲ ಮಾಡಿಕೊಂಡು ದೀಪಕ್ ಅವ್ರಿಗೆ ತಿಂಡಿ ತಿಂದಿದ್ದಾಯಿತು. ಇವಾಗ ನಾನು ದೋಸೆ ಮತ್ತು ಪಿಟ್ಲಿ ಹಾಕ್ಕೊಂಡು ದೋಸೆ ತಿಂತಾಯಿದ್ದೀನಿ. ಮಳೆ ಕೂಡ ಹೋಯ್ತಾ ಇದೆ, ಸಿಕ್ಕಾಪಟ್ಟೆ ಸುಸ್ತಾಗಿತ್ತು ಎಲ್ಲ ಕ್ಲೀನ್ ಮಾಡಿಬಿಟ್ಟು. ಇವಾಗ ಬೆಳಗಿನ ತಿಂಡಿಗೆ ಹಲಸಿನ ಹಣ್ಣಿನ ದೋಸೆ ಮಾಡಿದ್ದೆ, ಅದಕ್ಕೆ ಹಚ್ಕೊಳ್ಳೋಕೆ ಅಂತ ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೊಬ್ಬರಿ ಎಣ್ಣೆ, ಸ್ವಲ್ಪ ಎಳ್ಳು, ಆಮೇಲೆ ಸ್ವಲ್ಪ ಮೆಣಸಿನ ಪುಡಿ, ಸ್ವಲ್ಪ ಇಂಗು, ಒಂದೆರಡು ಸಾಸಿವೆ ಕಾಳು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಹುಳಿ ಪುಡಿನ ಹಾಕಿ ಮಿಕ್ಸ್ ಮಾಡಿಕೊಂಡು ಹಚ್ಕೋ ತಿಂದರೆ ಆಯಿತು ದೋಸೆಗೆ, ಆಮೇಲೆ ಚಪಾತಿಗೆಲ್ಲ ಹಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಖಾರ ಇಷ್ಟಪಡೋರಿಗೆ ಚೆನ್ನಾಗಿರುತ್ತೆ. ಚಟ್ನಿ ಮಾಡೋಕ್ಕೆ ಅಥವಾ ಬಾಜಿ ಎಲ್ಲ ಮಾಡೋಕ್ಕೆ ಟೈಮ್ ಇಲ್ಲ, ಲೇಟಾಗಿ ಎದ್ಕೊಂಡಿದ್ದೀವಿ ಅಂದರೆ ಈ ಥರ ಎಲ್ಲ ಟ್ರೈ ಮಾಡ್ಬೋದು ನೋಡಿ, ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಒಗ್ಗರಣೆ ಅಂತ ಹೇಳ್ತೀವಿ.
ಅಂಗಡಿ ಓಪನ, ಶಾಪಿಗೆ ಓಪನ. ಅಮ್ಮ ಲೀಸ್ಟ್ ಕೊಟ್ಟಿದ್ದು ತಗೊಂಡು ಪಪ್ಪನ ಐಟಮ. ಓಕೆ ಬಾ. ಇದೆ ಯುಕ್ತಂಗೆ ಚಪ್ಪಲ್ ಬೇಡ
ಇತ್ತೆ ಚಪ್ಪಲ್ ಬೇಕು, ಇತ್ತೆ ಚಪ್ಪಲ್ ಬೇಕು, ಇತ್ತೆ ಚಪ್ಪಲ್.
ಬೇಡ ಬೇಡ.
ಬಾರ್ದ ಪುಟ್ಟ ಬಾ. ಈಗ ಅಪ್ಪಿದ್ದಲ್ಲೇ ನಿನ್ ಬೈ ಬೈಕ್ ಮೇಲೆ ಕರ್ಕೊಂಡು ಹೋಗ್ತೀಯಕ್ಕ? ಅಪ್ಪ ನಿನ್ನ ಎತ್ಕೊಂಡು ಬೈಕ್ ಮೇಲೆ ಕರ್ಕೊಂಡು ಹೋಗ್ತಿ. ಅಪ್ಪ ನಿನ್ನ ಎತ್ಕೊಂಡು ಬೈಕ್ ಮೇಲೆ ಕರ್ಕೊಂಡು ಹೋಗ್ತಿ. ಕೆಳಗೆ ಇಳಿಯಡ, ನೀರು ಮಾಡ್ಕ್ಯಾಡ ಕಾಲದವ. ಓಕೆ ನೋಡಿ, ಎಲ್ಲ ಬದಿಗೆ ಮಳೆ ಬಂಜಲೆ ಫುಲ್ಲು ರೇಂಜ್ ಏನ್ ಬಂಜು ಮಧ್ಯೆ ಮಧ್ಯೆ ಆಜು ಅದಕ್ಕೆ. ಓಕೆ ರೇಂಜ್ ಏನ್ ಬರ್ತಾಯ್ತು ನೋಡೋಣ. ಟಾಟಾಡ ನೋಡು ಬೋಬೋ. ಓ
ಎತ್ತ
ಯುಕ್ತ ಅಂತ ಆತು. ಯುಕ್ತದ ಮನಿ ತಂಜೆಗ ಗುಡ್ ಗರ್ಲ್. ಹಾಂ, ಲೀಸ್ಟ್ ಕೊಟ್ಟಿದ್ದು ತಗತ್ತಿ ಅಷ್ಟು. ಹಾಂ ಅಡ್ಡಿಲ್ಯಾ? ಹಿಂಗೆ ಅಂತ ಬೇಕು ಯುಕ್ತಂಗೆ? ಯುಕ್ತಂಗೆ ಅಂತ ಬೇಕೆ? ಯುಕ್ತಂಗೆ ಅಂತ ಬೇಕು ಅವಳು?
ಕಲ್ಲಿ.
ಬಲೂನ್ ಎಲ್ಲಿದ್ದು ಯುಕ್ತಂಗೆ? ಎಲ್ಲಿದೆ ಎಲ್ಲಿದೆ ಬಲೂನ್? ಇಲ್ಲಿ ಶೂಟ್ ಶೂಟ್ ಆಯ್ತಾ ಬರೀ. ಹಾಂ.
ಇವಾಗ ನಾನು ಸಾಂಬಾರ್ ಪೌಡ್ರ್ ಮಾಡ್ತಾಯಿದ್ದೀನಿ. ದೀಪಕ್ ಅವರು ವಿಡಿಯೋ ಸೆಟಪ್ ಎಲ್ಲ ಮಾಡಿಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ಅವರು ಈ ಥರ ಎಲ್ಲ ಹೆಲ್ಪ್ ಮಾಡ್ತಾ ಇರೋದು. ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡ್ಕೊಡ್ತೀನಿ ಅಂತ ಹೇಳಿದ್ರಪ್ಪ. ಸೊ ನೋಡೋಣ, ಟ್ರೈ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ನೋಡಿ, ಸಾಂಬಾರ್ ಪೌಡ್ರಿಗೆ ಏನೇನೆಲ್ಲ ತೊಗೊಂಡಿದ್ದೀನಿ ಅಂತ ಇವಾಗೆಲ್ಲ ಸೆಟ್ ಮಾಡ್ಕೊಂಡಿದ್ದಾಗಿದೆ. ವಿಡಿಯೋ ರೆಕಾರ್ಡ್ ಮಾಡಬೇಕು, ಅದನ್ನು ಸಪ್ರೇಟ್ ಹಾಕ್ತೀನಿ, ನೋಡೋಣ ಔಟ್ಪುಟ್ ಹೇಗೆ ಬರುತ್ತೆ ಅಂತ. ಫಸ್ಟ್ ಟೈಮ್ ಟ್ರೈ ಮಾಡ್ತಿರೋದು, ಲೈಟೆಲ್ಲ ಹಾಕ್ಕೊಂಡು ಸುಮ್ಮನೆ ರ್ಯಾಂಡಮಾಗಿ ಮಾಡ್ತಿದ್ದೆ. ಇವಾಗ ನೋಡೋಣ ಹೇಗೆ ಬರುತ್ತೆ ಅಂತ. ಮಳೆಗಾಲಕ್ಕೆ ಡೈಲಿನೂ ಸಾಂಬಾರು ಬೇಕಾಗುತ್ತೆ, ಬಿಸಿ ಬಿಸಿಯಾಗಿ ಏನಾದರೂ ಬೇಕಾಗುತ್ತಲ್ಲ ಅನ್ನೋ ಜೊತೆ. ಸೊ ಸಾಂಬಾರು ಪೌಡ್ರ್ ಮಾಡಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಸಾಂಬಾರು ಮಾಡೋಕ್ಕೆ ಅಂತ. ಖಾಲಿಯಾಗಿತ್ತು, ಅದಕ್ಕೆ ಸಾಂಬಾರು ಪೌಡ್ರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಲಾಗಲ್ಲಿ ಸಾಂಬಾರು ಪೌಡ್ರ್ ರೆಸಿಪಿನ ಶೇರ್ ಮಾಡ್ತೀನಿ. ನಿಮಗೆಲ್ಲ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching. Bye bye.